Hello everyone, welcome back to another vlog. So ನಾನು ನಿನ್ನೆ ಲಾಗಲ್ಲಿ ಹೇಳಿದ್ದೆ, ನನ್ನ ಕೊಲೀಗ್ ಒಬ್ರದ್ದು ಬ್ರದರ್ದು ರಿಸೆಪ್ಷನ್ ಇದೆ ಅಂತ ಹೇಳ್ಬಿಟ್ಟು, ಬೀಗ್ರೂಟ ಅಂತಿದ್ದದು. ಹಾಗಾಗಿ ಈಗ ನಾವು ಬೇಲೂರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ಟೀಮೇಟ್ಸ್ ಎಲ್ಲ ಹೋಗ್ತಾ ಇದ್ದೀವಿ. ಸೊ ನಾನು ರೆಡಿಯಾಗಿದ್ದೀನಿ, ಸಿಂಪಲಾಗಿ ಸ್ಯಾರಿ ಹಾಕ್ಕೊಂಡಿದ್ದೀನಿ, ಸಿಂಪಲ್ ಸ್ಯಾರಿ. ಮತ್ತು ನನ್ನ ಜೊತೆ ಸೋಹನ್ ಕೂಡ ಬರ್ತಾ ಇದ್ದಾನೆ, ಮತ್ತು ನನ್ನ ಟೀಮೇಟ್ಸ್ ಎಲ್ಲ ಬರ್ತಾರೆ. ಸೊ ನಮ್ಮ ಟೀಮಲ್ಲಿ ಒಬ್ಬರು ಮಿಸ್ ಆಗ್ತಾರೆ, ಅವರು ಏನೋ ಕೊಯಮತ್ತೂರಲ್ಲಿ ಕೆಲಸ ಇದೆ ಅಂತೇಳ್ಬಿಟ್ಟು ಅಲ್ಲೋಗಿದ್ದಾರೆ. ಇನ್ನು 1, 2, 3 ಜನ ಸಿಗ್ತಾರೆ. ಅವರನ್ನು ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ ಇವತ್ತಿನ ವೀಡಿಯೋದಲ್ಲಿ. ಸೊ ಈಗ ನಮ್ಮ ಸಾರಥಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ ರೆಡಿಯಾಗಿ. ನೋಡಿ, ಸೋಹನ್ ರೆಡಿಯಾಗಿ ಓಡಾಡ್ತಾ ಇದ್ದಾನೆ, ಏನೋ ಬೀಳಿಸ್ತಾ ಅವಳಿ. ಏನು ಚಿನ್ನಿ? ಚಾಕ್ಲೇಟ್ ತಗೊಳಕ್ಕೋಗಿ ಫ್ರಿಡ್ಜಲ್ಲಿರೋದೆಲ್ಲ ಬೀಳಿಸ್ಬಿಟ್ಟು ರೆಡಿಯಾಗಿ ಗಲೀಜು ಮಾಡ್ಕೊತಾ ಇರೋದ ನೀನು? ಹಾಂ, ನಾನು ಕರ್ಕೊಂಡು ಹೋಗಲ್ಲ ಬಿಡು ನೀನು.
ವಿಡಿಯೋ ಮಾಡ್ತಾ ಇದೆ.
ನಾನು ಅಮ್ಮ ಸ್ವಲ್ಪ ಟೀ ಮಾಡಿಕೊಟ್ಟಿದ್ದಾರೆ, ಟೀ ಕುಡ್ದೋಗು ಅಂತ ಹೇಳ್ಬಿಟ್ಟು. ಸೊ ಹೇಗಿದೆ ನೋಡಿ ಸ್ಯಾರಿಲು.
ಮತ್ತೆ ಕೈ ತೊಳ್ಕೊತೀನಿ, ಮತ್ತೆ ಕೈ ತೊಳ್ಕೊತೀನಿ.
ನೀಟಾಗಿ ತೊಳ್ಕೊಂಡು ವಾಶ್ ಮಾಡ್ಕೊ ಬರ್ಬೇಕು. ಸೋಹನ್ಗೆ ನಾನು ಮೊದಲೇ ಸ್ನಾನ ಮಾಡಿಸಿ ರೆಡಿ ಮಾಡಿಬಿಟ್ಟೆ. ಅವನ್ನ ರೆಡಿ ಮಾಡಿ ಆಮೇಲೆ ನಾನು ಸ್ನಾನಕ್ಕೆ ಹೋಗಿದ್ದೆ. ಸೊ ಬೇಗ ರೆಡಿಯಾಗಿದ್ದೀನಿ, ಇವ್ರು ಇನ್ನೂ ರೆಡಿ ಆಗ್ತಾ ಇಲ್ವಲ್ಲ ಅಂತ ಅವನಿಗೆ ಟೆನ್ಷನ್ನು. ಅವನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ಕೊಂಡು, ಅಯ್ಯೋ ಲೇಟ್ ಆಯಿತು, ನೀವು ರೆಡಿ ಆಗಲಿಲ್ಲ ಅಂಥೇಳಿ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಳ್ತಾ ಇದ್ದ, ಬೈದೆ. ಹಾಗಾಗಿ ಒಂದು ಕಡೆ ಇವಾಗ ಸುಮ್ಮನೆ ಕೂತ್ಕೊಂಡಿದ್ದಾನೆ. ನಮ್ಮದು ಕಾರ್ ಬರಬೇಕು, ನಮ್ಮ ಡ್ರೈವರ್ ಶಶಿಗೆ ನಾವು ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ದೀವಿ. ನಾವು ಟೀಮೇಟ್ಸ್ ಎಲ್ಲ ಹೋಗ್ತಾ ಇದ್ದಿದ್ದರಿಂದ ಒಟ್ಟಿಗೆ ಕಾರಲ್ಲೇ ಹೋಗ್ಬಿಡೋಣ ಅಂಥೇಳಿ ಅವನಿಗೆ ಬರೋಕ್ಕೆ ಹೇಳಿದ್ವಿ. ಸೊ ಫೈನಲಿ ಬಂತು ಕಾರು ಮನೆ ಹತ್ರ. ಇವಾಗ ನಾವು ಹೊರಡ್ತೀವಿ ಮನೆಯಿಂದ.
ಬಾ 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 ಬಾ, ಲೇಟ್ ಆಗುತ್ತೆ.
ಇಲ್ಲಿಂದ ಹಾಸನ ಹೋಗಿ ಹಾಸನಿಂದ ಅವ್ರನ್ನೆಲ್ಲ ಪಿಕಪ್ ಮಾಡ್ಕೊಂಡು ಹೋಗಬೇಕು. ನಮ್ಮ ಟೀಮಿಂದ ಈ ರೀತಿ ಒಂದು ಫೋಟೋ ಫ್ರೇಮ್ನ ಮಾಡಿಸ್ಕೊಡ್ತಾ ಇದ್ದೀವಿ. ಇದು 3 ದಿನಕ್ಕೆ ಮುಂಚೆನೇ ನಾವು ಕೊಟ್ಟಿದ್ವಿ ಫ್ರೇಮ್ ಮಾಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಕರೆಕ್ಟಾಗಿ ಇವತ್ತು ಸಿಗುತ್ತೆ ಅಂತ ಹೇಳಿದರು. ಹಾಗಾಗಿ ಆನ್ the way ನಾವು ಫೋಟೋ ಫ್ರೇಮ್ನ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ಅಂಗಡಿಗೆ ಬಂದಿದ್ದೀವಿ. ತುಂಬ ಯೋಚನೆ ಮಾಡಿ ಏನು ಕೊಡ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾ ಕೂತಿದ್ದಾಗ, ಅಟ್ಲೀಸ್ಟ್ ಹೊಸ್ದಾಗಿ ಮದುವೆ ಆಗಿರೋ ಜೋಡಿಗಳಿಗೆ ಮನೇಲಿ ಉಪಯೋಗ ಆಗ ಅಂಥದ್ದು ಏನಾದರೂ ಕೊಡಬೇಕು ಅಥವಾ ಈ ರೀತಿ ಒಂದು ಗಿಫ್ಟ್ ಏನಾದ್ರು ಕೊಟ್ಟರೆ ಇಟ್ಕೊಳ್ತಾರೆ ಅಂತೇಳ್ಬಿಟ್ಟು ಅವ್ರದ್ದೇ ಒಂದು ಫೋಟೋನ ಇಸ್ಕೊಂಡು ನಮ್ಮ ಸ್ಟಾಫ್ ಹತ್ರ ಈ ರೀತಿ ಫ್ರೇಮ್ನ ಮಾಡಿಸಿ ಪ್ಯಾಕ್ ಮಾಡಿಸಿದ್ದೀವಿ. ಇವತ್ತಿನ ವಿಡಿಯೋ ಕಂಪ್ಲೀಟಾಗಿ ನನ್ನ ಟೀಮ್ಮೇಟ್ಸ್ ಜೊತೆ ಆಗಿರುತ್ತೆ. ಹಾಗಾಗಿ ನಾನು ಇದರಲ್ಲಿ ಮನೆಯದ್ದು ಲಾಗ್ ಏನೂ ಮಾಡಿಲ್ಲ, ಕಂಪ್ಲೀಟಲ್ಲಿ ಫಂಕ್ಷನ್ದಷ್ಟೇ ಮಾಡ್ಕೊಂಡಿದ್ದೀನಿ. ಮುಗಿಸ್ಕೊಂಡು ನಾವು ಹಾಸನ ಕಡೆ ಹೋಗ್ತಾ ಇದ್ದೀವಿ. ಹಾಸನ್ ರೀಚ್ ಆದ ತಕ್ಷಣ ಅಲ್ಲಿ ಮೇಡಮ್ ಬಂದರು, ಅಶ್ವಿನಿ ಮೇಡಮ್ ಅಂತೇಳಿ, ಡಾಕ್ಟರ್ ಅಶ್ವಿನಿ ಅಂತೇಳಿ ಅವರು. ಸೊ ಅವರು ಕೂಡ ಅವ್ರ ಮಗನ ಕರ್ಕೊಂಡು ಬಂದರು. ಇಲ್ಲೇನು ಅಂತ ಅಂದರೆ ಅವನ ಹೆಸರು ಕೂಡ ಸೋಹನ್ ಅಂತೇಳಿ, ನನ್ನ ಮಗನ ಹೆಸರು ಸೋಹನ್. ಇಬ್ರದ್ದು ಒಂದೇ ಥರ ಕ್ಯಾರೆಕ್ಟ್ರು. ನಮಗೆ ಎಷ್ಟು ಸಿಮಿಲರ್ ಇತ್ತು ಅಂತ ಅಂದರೆ ಖುಷಿಯಾಗೋಯ್ತು. ಹೋಗಬೇಕಾದ್ರೆ ಅವನು ಆ ಕಡೆ, ಇವನು ಈ ಕಡೆ ಸೈಲೆಂಟು. ಇವನು ಅವನ ಜೊತೆ ಮಾತಾಡ್ತಾ ಇಲ್ಲ, ಅವನು ಇವನ ಜೊತೆ ಮಾತಾಡ್ತಾ ಇಲ್ಲ. ವಾಪಸ್ ಬರ್ತಾ ಇದಕ್ಕೆ ಆಪೋಸಿಟ್ಟು, ನಾನು ವಾಪಸ್ ಬರ್ತಾನು ವೀಡಿಯೋ ಮಾಡಿದ್ದೀನಿ, ಮುಂದೆ ನೋಡ್ತಾ ಹೋಗಿ. ಇಬ್ಬರು ಕೂಡ ಒಬ್ರಿಗೊಬ್ರಿಗೆ ಏನೂ ಮಾತಾಡ್ತಾ ಇಲ್ಲ. ಆದರೆ ನನ್ನ ಮಗ ಸೋಹನ್ ಏನು ಮಾಡ್ತಾನೆ ಅದನ್ನೆಲ್ಲ ಅವನು ಆ ಸೋಹನ್ನು ಅಬ್ಸರ್ವ್ ಮಾಡ್ತಾ ಇದ್ದ. ಇವನು ಹೆಂಗೆ ಮಾಡ್ತಾನೆ ಹಾಗೆ ಮಾಡೋದು, ಇವನು ಮಾತಾಡೋದನ್ನು ಕಾಪಿ ಮಾಡೋದು, ಆ ರೀತಿ ಮಾಡ್ತಾ ಇದ್ದ ಅವನು. ನೋಡಿ ಯಾವ ರೀತಿ ಅಬ್ಸರ್ವ್ ಮಾಡ್ತಾನೆ ಅವನು ಅಂತೇಳಿ. ಹಾಗೆ ಬಂದಿದ್ದೇ ಗೊತ್ತಾಗಲಿಲ್ಲ ಈ ಮಕ್ಕಳು ನೋಡಿಕೊಂಡು. ಫೈನಲಿ ರೀಚ್ ಆದ್ವಿ ನಾವು. ಈ ಚೌಟ್ರಿ ಬಂದು ಸಿಟಿಯಿಂದ ಹೊರಗಡೆ ಇದೆ. ತುಂಬಾ ಪ್ರಶಾಂತವಾಗಿತ್ತು, ತುಂಬಾ ಚೆನ್ನಾಗಿತ್ತು. ಒಂದು ರೀತಿ ಸಿಂಪಲಾಗಿ ಫಂಕ್ಷನ್ ಮಾಡಬೇಕು ಅಂದರೆ ಚೆನ್ನಾಗಿದೆ ಅಂತ ಅನ್ನಿಸ್ತು ಇಲ್ಲಿ. ಸೊ ಹೋದ ತಕ್ಷಣ ನನ್ನ ಕೊಲೀಗು ಸಿಕ್ಕಿದ್ರು, ಹಾಗೆ ಸ್ಟೇಜ್ ಮೇಲೆ ಕರ್ಕೊಂಡು ಹೋದರು. ಆಗಲೇ ರಿಸೆಪ್ಷನ್ ನಡೀತಾ ಇತ್ತು. ಇವರೇ ನನ್ನ ಕೊಲೀಗು, ಇವ್ರ ಅಣ್ಣಂದೇನೆ ಈಗ ಫಂಕ್ಷನ್ ನಡೀತಾ ಇರೋದು ರಿಸೆಪ್ಷನ್ನು. ಇವನೇ ನಮ್ಮ ಸಾರಥಿ ಅಂತ ಹೇಳಿದ್ನಲ್ಲ, ಡ್ರೈವರ್ ಶಶಿ. ನಮ್ಮನ್ನು ಜೊತೇಲಿ ಡೈಲಿ ಕರ್ಕೊಂಡೋಗಿ ಕರ್ಕೊಂಬರೋದು ಸೇಫಾಗಿ ಅವನೇನೆ. ಈ ಕಡೆ ಡಾಕ್ಟರ್ ಅಶ್ವಿನಿ ಅಂತ ಹೇಳ್ಬಿಟ್ಟು, ಇನ್ನೊಬ್ಬರು ಡಾಕ್ಟರ್ ಶ್ಯಾಮಲಾ ಅಂತ ಇನ್ನೊಬ್ರು ಇರ್ತಾರೆ. ಸೊ ಅವ್ರು ಇವತ್ತು ಮಿಸ್ಸಿಂಗು, ಅವರು ಔಟ್ ಆಫ್ ಸ್ಟೇಷನ್ ಹೋಗಿದ್ದಾರೆ. ನಾವಿಷ್ಟು ಜನ ಯಾವಾಗಲೂ ಒಟ್ಟಿಗೆ ಇರ್ತೀವಿ, ಒಟ್ಟಿಗೆ ಕೆಲಸ ಮಾಡೋದು. ಹಾಗಾಗಿ ತುಂಬ ಕ್ಲೋಸ್ ಇರ್ತೀವಿ. ಯಾರದೇ ಮನೆ ಫಂಕ್ಷನ್ ಅಂದ್ರೂ ಎಲ್ಲರೂ ಕೂಡ ಹೋಗ್ತೀವಿ. ಅಲ್ಲಿ ಕಂಗ್ರೇಟ್ಸ್ ಎಲ್ಲ ಹೇಳಿ ಗಿಫ್ಟ್ ಕೊಟ್ಟು ಫೋಟೋ ತೆಗೆಸ್ಕೊಂಡು ಊಟಕ್ಕೆ ಅಂತೇಳಿ ಊಟದ ಅಲ್ಲಿಗೆ ಬಂದಿದ್ದೀವಿ. ಅವನಿಗೆ ಎಷ್ಟು ಸಲ ವೀಡಿಯೋ ಹಾಯ್ ಮಾಡು ಅಂತ ಹೇಳಿ ಹೇಳಿದ್ರು ಮಾಡ್ತಾನೇ ಇರಲಿಲ್ಲ. ನೋಡಿ ಈಗಲೂ ಕೂಡ ಮಾಡ್ತಾಯಿಲ್ಲ, ಇನ್ನೂ ಅವ್ನು ನಮ್ಮ ಜೊತೆ ಹೊಂದ್ಕೊಂಡಿಲ್ಲ. ಈಗೆಲ್ಲ ಲಾಸ್ಟಲ್ಲಿ ಒಂದು ಸಲ ಹಾಯ್ ಅಂತ ಅಂದ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರ್ಗಡೆ ಬಂದಿದ್ದೀವಿ. ಇಲ್ಲಿ ಐಸ್ ಕ್ರೀಮ್ ಮತ್ತು ಬೀಡ ಇತ್ತು. ಸೋಹನ್ ಐಸ್ ಕ್ರೀಮ್ ತೊಗೊಂಡ, ನಾನು ಬೀಡ ತೊಗೊಂಡೆ. ಅದಾದಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು ಮಕ್ಕಳನ್ನ ಆಟ ಆಡಿಸ್ಕೊಂಡು ಹೋಗೋಣ ಅಂತೇಳಿ ಒಳಗಡೆ ಬಂದು ಕೂತ್ಕೊಂಡಿದ್ದೀವಿ. ಇವಾಗ ಫುಲ್ ಆ್ಯಕ್ಟಿವ್ ಆಗಿ ಹೋದರು ಇಬ್ಬರೂ ಕೂಡ. ನೋಡಿ ಅವರೇ ನಾವು ಬೇಡ ಅಂದರೆ ನಿಲ್ಸಲ್ಲ ಇವಾಗ, ಅಷ್ಟು ಹಾಯ್ ಮಾಡ್ತಾ ಇದ್ದಾರೆ. ಇಬ್ಬರು ಕೂಡ ಫುಲ್ ಜಲ್ಲಾಗಿ ಹೋಗ್ಬಿಟ್ರು. ತುಂಬಾ ಖುಷಿ ಆಯ್ತಾಯ್ತು. ಅವರಿಬ್ಬರು ಆಟ ಆಡೋದಕ್ಕೆ ನಮಗೆ ಅಲ್ಲಿಂದ ವಾಪಸ್ ಬರೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಇಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರಲ್ಲ, ಅಯ್ಯೋ ಹೆಂಗೆ ಕರ್ಕೊಂಡು ಹೋಗೋದು ಅಂತ ಅನ್ನಿಸ್ತಾ ಇತ್ತು.
ಬಾಯ್ ಕಣ್ಮ.
ಅವನೇ ಮಾಡಿಬಿಟ್ಟ. ಸಾಕ್ಬಿಡು ಸಾಕ್ಬಿಡು. ಅಣ್ಣನ ಹೆಸ್ರೇನ್ ಕೇಳು.
ಸೊ ಅಲ್ಲಿ ಆಟ ಆಡಿಸ್ಕೊಂಡು ನಾವು ಆಮೇಲೆ ಹೊರಟ್ವಿ. ಆಮೇಲೆ ವಾಪಸ್ ಬರ್ತಾ ನಾನು ತೋರಿಸ್ತೀನಿ ನೋಡಿ ಅಂತ ಹೇಳಿದೆ ಅಲ್ವಾ. ಹೋಗ್ಬೇಕಾದ್ರೆ ಯಾವ ರೀತಿ ಕೂತಿದ್ರು, ಇವಾಗ ಹೆಂಗಿದ್ದಾರೆ ನೋಡಿ, ಯಾವ ರೀತಿ ಆಡ್ತಾಯಿದ್ದಾರೆ. ಒಂದ್ಸಲ ಆ ಕಡೆ ಮ್ಯಾಮ್ ಮೇಲೆ ಬೀಳ್ತಾಯಿದ್ರು, ಇನ್ನೊಂದ್ಸಲ ನನ್ನ ಮೇಲೆ ಬೀಳ್ತಾಯಿದ್ರು. ನಮ್ಮನ್ನಂತೂ ಫುಲ್ಲು ನಜ್ಜು ಗುಜ್ಜು ಮಾಡಾಕಿದ್ರು ಇಬ್ಬರು ಸೇರಿಕೊಂಡು. ಆ ಬೇಲೂರಿಂದ ಹಾಸನಿಗೆ ಬರೋವರೆಗೂ ಕಂಪ್ಲೀಟ್ ಇವ್ರು ಹಿಂಗೆ ಆಟ ಆಡಿದ್ದಾರೆ ಕಾರಲ್ಲಿ. ನಮಗೆ ಹಾಸನ್ ಬಂದಿದ್ದೇ ಗೊತ್ತಾಗಲಿಲ್ಲ, ಅಷ್ಟು ಟೈಮ್ ಪಾಸ್ ಆಯಿತು. ತುಂಬಾ ಚೆನ್ನಾಗಿ ಆಟ ಆಡ್ತಾಯಿದ್ರು ಮಕ್ಕಳು. ಈ ಎರಡು ಮಕ್ಕಳಿದ್ದಕ್ಕೇ ತುಂಬಾ ಫನ್ ಡೇ ಆಗೋಗಿತ್ತು ನಮ್ಮದಂತೂ. ನಾವು ಕೂಡ ಇವ್ರ ಜೊತೆ ತುಂಬಾ ಎಂಜಾಯ್ ಮಾಡಿದ್ವಿ. ಶಶಿಗೂ ಕೂಡ ಹೇಳ್ತಾ ಇದ್ವಿ, ನಿನ್ನ ಮಕ್ಕಳನ್ನು ಕರ್ಕೊಂಬರ್ಬೇಕಾಗಿತ್ತು ಅಂತೇಳಿ. ಅವನು ನಾನು ಒಬ್ಬನೇ ಬಂದಿದ್ದೀನಿ, ಮೇಂಟೈನ್ ಮಾಡೋಕ್ಕಾಗಲ್ಲ ಮಕ್ಕಳನ್ನ ಅಂತೇಳಿ ಬಿಟ್ಬಿಟ್ಟು ಬಂದಿದ್ದ. ಸೊ ಮಕ್ಕಳು ಮಕ್ಕಳು ಸೇರಿಕೊಂಡ್ರೆ ತುಂಬಾ ಚೆನ್ನಾಗಿ ಆಟ ಆಡ್ತಾರೆ, ತುಂಬ ಎಂಜಾಯ್ ಮಾಡ್ತಾರೆ. ನಮ್ಮ ಟೀಮಲ್ಲಿ ಎಲ್ಲರೂ ಕೂಡ ನಾವು ಸ್ಟಾಫ್ಸ್ ಅನ್ನೋದಕ್ಕಿಂತ ಒಳ್ಳೆ ಫ್ರೆಂಡ್ಸ್ ಆಗಿದ್ದೀವಿ. ತುಂಬ ಹೊಂದಾಣಿಕೆಯಿಂದ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಒಬ್ರಿಗೊಬ್ರು ಯಾರು ಕೂಡ ಕಿತ್ತಾಡೋದಾಗಲಿ ಮಾಡೋದಾಗಲಿ ಇಲ್ಲ. 10 ವರ್ಷ ಆಯಿತು ನಾನಿಲ್ಲಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. 10 ವರ್ಷದಿಂದನೂ ಎಲ್ಲರೂ ನನ್ನ ಜೊತೆ ತುಂಬಾ ಚೆನ್ನಾಗಿದ್ದಾರೆ. ಸೊ ಅದೊಂದು ಖುಷಿ ಇದೆ ನನಗೆ. ಅಲ್ಲಿಂದ ಮೇಡಮ್ನ ಮನೆಗೆ ಬಿಡೋಣ ಅಂತೇಳಿ ನಾವು ಅವ್ರ ಮನೆಗೆ ಹೋದ್ವಿ. ಅಲ್ಲೂ ಕೂಡ ಇಬ್ಬರು ಅಲ್ಲಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನನ್ನ ಬಿಟ್ಟು ಹೋಗ್ತೀಯಾ ಅಂತ ಹೇಳ್ತಾ ಇದ್ದ ಅವನು ಸೋಹನು. ಇವನು ಮನೆಗೆ ಬಂದ್ಬಿಟ್ಟು ಅಜ್ಜಿ ಹತ್ರ ಅದೇ ಹೇಳ್ತಾ ಇದ್ದ. ಅಲ್ಲಿ ಅವ್ನು ಮನೆಗೆ ಹೋದ್ರೂ ಹಂಗಂತ ಹೇಳ್ತಿದ್ದ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಆಟ ಆಡಿದ್ದೆ, ನನಗೆ ಖುಷಿಯಾಗೋಯ್ತು. ಸೊ ಇಲ್ಲಿ ಜ್ಯೂಸ್ ಮಾಡಿಕೊಟ್ರು. ಜ್ಯೂಸ್ ಕುಡ್ಕೊಂಡು ನಾವು ವಾಪಸ್ಸು ನಮ್ಮ ಮನೆಗೆ ಹೊರಟ್ವಿ. ನಾವು ಮನೆಗೆ ಬಂದಾದಮೇಲೆ ಬಿಸಿಲಲ್ಲೆಲ್ಲ ಹೋಗಿ ಬಂದಿದ್ದು, ಟಯರ್ಡ್ ಆಗಿತ್ತು. ಸೊ ರೆಸ್ಟ್ ಮಾಡೋಣ ಅಂತೇಳಿ ರೆಸ್ಟ್ ಮಾಡಿದ್ವಿ. ಮತ್ತೆ ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ ನಾನು. ಇದಾಗಿತ್ತು ಇವತ್ತಿನ ಲಾಗ್. ನಮ್ಮ ಮಕ್ಕಳದು ಫುಲ್ ಲಾಗ್ ಇತ್ತು ಅಂತ ಅಂದ್ಕೊಳ್ತೀನಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.